ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀನಿ ಅನ್ಕೊಂಡಿದ್ದೆ. ಇಲ್ಲಿ ನಮ್ಮ ಹೀರೋಯಿನ್ ಇಬ್ರು ಇದ್ದಾರೆ, ಹೀರೋ ಇಬ್ರು ಇದ್ದಾರೆ. ನಮ್ಮ ಮೊದಲೇ ಹೀರೋಯಿನ್ಗೆ ನಮ್ಮ ಎರಡನೇ ಹೀರೋ ಕಂಡ್ರೆ ತುಂಬಾ ಇಷ್ಟ. ನಮ್ಮ ಮೊದಲೇ ಹೀರೋಗೆ ಎರಡನೇ ಹೀರೋಯಿನ್ಗೂ ಜಗಳ. ಆದ್ರೆ ಮುಂದೆ ಇವರಿಬ್ರು ಲವರ್ಸ್ ಆಗ್ತಾರ, ಮದ್ವೆ ಆಗ್ತಾರ ಅನ್ನೋದೇ ಈ ಕಾನ್ಸೆಪ್ಟ್. ಇಲ್ಲಿ ನಮ್ಮ ಎರಡು ಹೀರೋಯಿನ್ ಮೊದಲೇ ಹೀರೋಯಿನ್ಗೆ ನಾನು ಆಲ್ರೆಡಿ ಒಂದು ಲವ್ ಮಾಡಿದ್ದೀನಿ, ನಿನ್ ಗೊತ್ತಿಲ್ವಾ, ನಮ್ಮ ಬಾಸ್ MD boss ಮಗಳು ಸ್ನೇಹ ಅಂತ, ಅವಳನ್ನ ನಾನು ಲವ್ ಮಾಡಿದ್ದೀನಿ, ನೀನ್ ಏನ್ ಅನ್ಕೊಂಡಿದ್ಯಾ ನೋಡು ಅವಳ ಫೋಟೋನ, ಇವಳೇ ಸ್ನೇಹ ಅಂತ ನಾನು ಪ್ರೀತಿಸ್ತಾ ಇರೋ ಹುಡ್ಗಿ ಅಂತ ನಮ್ಮ ಮೊದಲೇ ಹೀರೋ ಆಗಿರೋ ನಮ್ಮ ಪ್ರೇಮಗೆ ಹೇಳ್ತಾನೆ. ಆದ್ರೆ ನಮ್ಮ ಎರಡನೇ ಹೀರೋ ರಾಮ್ಗೆ ಪ್ರೇಮನ್ ಮೇಲೆ ಯಾವ್ದೇ ರೀತಿ ಲವ್ ಇರಲ್ಲ. ಅದನ್ನ ಅವ್ನು ಎಕ್ಸ್ಪ್ಲೇನ್ ಮಾಡಕ್ ಶುರು ಮಾಡ್ತಾನೆ. ಆದ್ರೆ ಅದನ್ನ ಕೇಳಿಸ್ಕೊತಾ ಇರೋ ನಮ್ಮ ಮೊದ್ಲೇ ಹೀರೋಯಿನ್ನು ಒಂದ್ ನಿಮಿಷ ಶಾಕ್ ಆಗ್ತಾಳೆ. ಅವ್ನ್ ಏನೇನೋ ಮಾತಾಡ್ತಿದ್ದಾನೆ, ನಾನ್ ನಿನ್ನ ಹೇಗ್ ನೋವು ಮಾಡ್ತೀನಿ, ನೀನ್ ಏನಿದ್ರು ನನ್ನ ಬೆಸ್ಟ್ ಫ್ರೆಂಡು ಅಂತ ಎಲ್ಲ ಹೇಳ್ತಿರ್ತಾನೆ. ಆದ್ರೆ ಅದನ್ನ ಆ ಹುಡ್ಗಿ ಫೋಟೋ ನೋಡ್ತಾ ಇದ್ದಂಗೆ ನಮ್ಮ ಹೀರೋಯಿನ್ನು ಒಂದು ನಿಮಿಷ ಶಾಕ್ ಆಗಿ ನನಗೆ ಅವ್ನ್ ಹೀರೋ ರಾಮ್ ಮುಖಾನು ಸಹ ಮಂಜಾಗ್ ಕಾಣಕ್ ಶುರು ಆಗುತ್ತೆ. ಅವಾಗ ಹೀರೋಯಿನ್ಗೆ ಸಿಕ್ಕಾಪಟ್ಟೆ ಶಾಕ್ ಆಗಿ ತಲೆ ಸುತ್ತಕ್ ಶುರು ಆಗಿ ನೀರಿಗೆ ಬಿದ್ದೋಗ್ತಾಳೆ. ಅವಳು ಬಿದ್ದಿದ ತಕ್ಷಣ ಏನ್ ಮಾಡ್ತಾನೆ ನಮ್ಮ ಹೀರೋ, ಎರಡನೇ ಹೀರೋ ರಾಮು ಒಂದೇ ಸತಿಗೆ ಜಿಗಿತಾನೆ ನೀರೊಳಕ್ಕೆ. ಇಳ್ದು ಅವಳನ್ನ ಕರ್ಕೊಂಡ್ ಬಂದು ಶಾಕ್ ತಡೆಯಕ್ಕಾದೆ ರಾಮ್ ಅವಳನ್ನ ಕರ್ಕೊಂಡ್ ಹೋಗಿ ಒಂದು ಮಂಟಪದ ಕಲ್ ಮೇಲೆ ಕುಣ್ಸಿ ಅವನು ಅಲ್ಲೇ ನಿಂತ್ಕೋತಾನೆ. ಆದ್ರೆ ನಮ್ ಪ್ರೇಮಗೆ ಅದೆಲ್ಲ ಹಳೇದೆಲ್ಲ ನೆನ್ಪಾಗಕ್ ಶುರು ಆಗುತ್ತೆ. ನಾವ್ ಚಿಕ್ಕೋರಿದ್ದಾಗ ನಾವ್ ಆಟ ಆಡಿದ್ದು, ಇವ್ನು ನನಗೆ ಪ್ರಮಾಣ ಮಾಡಿದ್ದು, ನೀನ್ ಚಿಕ್ಕೋಳ್ ದೊಡ್ಡೋಳಾದ್ರೂ ನಾನ್ ನಿನ್ ಜೊತೆ ಇರ್ತೀನಿ, ನಿನ್ನ ಪಕ್ಕದ ಮನೆ ಆಂಟಿ ತರ ಆದ್ರೂ ನಿನ್ ಜೊತೆ ಇರ್ತೀನಿ, ನೀನ್ ದೊಡ್ಡೋಳಂದ್ರೆ ದೊಡ್ಡೋಳಾದ್ರೆ ಅಮ್ಮನ್ ತರ ಆದ್ರೂ ನಾನ್ ನಿನ್ ಜೊತೆ ಇರ್ತೀನಿ ಅಂತ ಹೇಳಿ ಪ್ರಮಾಣ. ಆಗ ನೀನ್ ಇರ್ತೀಯ, ನಿಜವಾನು ಇರ್ತೀಯ, ಖಂಡಿತವಾಗ್ಲೂ ನಿನ್ ಜೊತೆನೇ ಇರ್ತೀನಿ, ನಾನು ಯಾವತ್ತೂ ನಿನ್ನನ್ ಬಿಟ್ಟು ಹೋಗಲ್ಲ ಅಂತ ಹೇಳಿ ರಾಮ್ ಪ್ರೇಮಗೆ ಪ್ರಮಾಣ ಮಾಡ್ತಾರೆ ಚಿಕ್ಕ ವಯಸ್ಸಲ್ಲಿ. ಅದನ್ನೆಲ್ಲ ಅವಳು ನೆನ್ಸ್ಕೊಂಡು ನಿಜವಾನು ನಾನು ಪ್ರೀತಿಸಿದ್ದು ಇವನ್ಗೇನೇನಾ, ನಾನು ಅದನ್ನೆಲ್ಲ ನೆನ್ಸ್ಕೊಂಡು ಅವಳು ಕಣ್ಣೀರ್ ಹಾಕಕ್ ಶುರು ಮಾಡ್ತಾಳೆ. ಅವಾಗ ನಮ್ಮ ಎರಡನೇ ಹೀರೋ ರಾಮ್ ಹೇಳ್ತಾನೆ, ಸಾರಿ ಪ್ರೇಮ, ನನ್ನಿಂದ ನೀನ್ ಪ್ರೀತಿ ಮಾಡೋ ತರ ಆಗಿದೆ, ಅದಕ್ಕೆ I am excuse me sorry, ನನ್ನಿಂದ ನೀನ್ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸ್ಬಿಡು ಅಂತ ಕೇಳ್ತಾನೆ. ಆದ್ರೆ ಯಾವಾಗ್ಲೂ ನಾನು ನಿನ್ನ ಬೆಸ್ಟ್ ಫ್ರೆಂಡ್ ಆಗೇ ನೋಡಿದೀನಿ, ಆದ್ರೆ ನಿನ್ ಮನ್ಸಲ್ಲಿ ಈ ತರ ನಾನ್ ಕಲ್ಪನೆ ಕೂಡ ಮಾಡ್ಕೊಂಡಿರ್ಲಿಲ್ಲ. ಅದನ್ನ ನಾನ್ ತಪ್ಪು ಅಂತಾನೂ ಹೇಳಲ್ಲ, ಯಾಕೆ ಅಂದ್ರೆ ಚಿಕ್ಕಂದಿಂದನೂ ನೀನ್ ನನ್ನ ನೋಡ್ ನೋಡಿ ನನ್ ಮೇಲೆ ನಿಂಗೆ ಪ್ರೀತಿ ಹುಟ್ಟಿರ್ಬೋದು. ಆದ್ರೆ ಈಗ ಅದನ್ನೆಲ್ಲ ಮರ್ತ್ಬಿಡು, ಈಗ ಮಾದೇವಣ್ಣನ್ ಮದ್ವೆ ಆಗು, ಅವ್ನ್ ತುಂಬಾ ಒಳ್ಳೆಯವನು, ಮಾದೇವಣ್ಣ ನಿನ್ನನ್ ತುಂಬಾ ಚೆನ್ನಾಗ್ ನೋಡ್ಕೋತಾನೆ. ಸರಿ ಪ್ರೇಮ, ನಂಗ್ ಟೈಮ್ ಆಯ್ತು, ನಾನ್ ಮನೆಗ್ ಹೊರಡ್ತೀನಿ, ಹುಷಾರಾಗ್ ಮನೆಗ್ ಹೋಗು ನೀನು. ಅವಾಗ ಇಲ್ಲಿ ನಮ್ಮ ಹೀರೋಯಿನು ಒಂದ್ ನಿಮಿಷ ರಾಮ್ ಅಂತ ಹೇಳಿ ನಿಲ್ಸಿ ಬಂದು ಎದುರುಗ್ ನಿಂತ್ಕೊಂಡ್ ಕೇಳ್ತಾಳೆ, ಮೊದ್ಲು ನಿನ್ನನ್ ಇಷ್ಟಪಟ್ಟು ಬೇರೆಯವ್ರನ್ ಮದ್ವೆ ಆಗು ಅಂದ್ರೆ ಹೇಗ್ ಮದ್ವೆ ಆಗೋದು? ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಹೋಗಿ ನಿಮ್ ಮನೆಯವ್ರಿಗೆ ಹೇಳು ಈ ಮದ್ವೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ. ನಾನ್ ಮದ್ವೆ ಅಂತ ಆದ್ರೆ ಅದು ನಿನ್ನನ್ ಮಾತ್ರ. ನಮ್ ಹೀರೋಯಿನ್ ಧೈರ್ಯವಾಗಿ ಹೇಳ್ತಾಳೆ, ಮದ್ವೆ ಅಂತ ಆದ್ರೆ ನಿನ್ನನ್ನೇ ಮಾತ್ರ ಅಂತ ಹೇಳಿ ಸೆರಗನ್ನ ಸೊಂಟ ಕಟ್ಟಿ ಹೊರಟೋಗ್ತಾಳೆ. ಈ ಕಡೆ ನಮ್ಮ ಹೀರೋಯಿನ್ ತಂದೆ ಸತ್ಯನಾರಾಯಣ ಎರಡನೇ ಹೀರೋಯಿನ್ಗೆ ಫೋನ್ ಮಾಡ್ತಾಳೆ. ಎರಡನೇ ಹೀರೋಯಿನ್ ಬಂದು ಕಾವ್ಯ ಅಂತ. ಹಾಯ್ ಕಾವ್ಯ, ಹೇಗಿದ್ಯಾ? ಇಂಟರ್ವ್ಯೂ ಚೆನ್ನಾಗ್ ಮಾಡ್ದ, ಹೇಗ್ ಮಾಡ್ದೆ ಅಂತ ಅವರಪ್ಪ ಕೇಳ್ತಾರೆ. ಅವಾಗ ನಮ್ಮ ಎರಡನೇ ಹೀರೋಯಿನ್ ಕಾವ್ಯ ಹೇಳ್ತಾಳೆ, ಹ್ಞೂ ಅಪ್ಪ ಚೆನ್ನಾಗ್ ಮಾಡ್ದೆ, ನಾಳೆ ಒಂದು ಇಂಟರ್ವ್ಯೂ ಇದೆ, ಅದನ್ನು ಚೆನ್ನಾಗ್ ಮಾಡ್ತೀನಿ ಅಂತ. ಅದಕ್ಕೆ ಅವರಪ್ಪ ಹೇಳ್ತಾರೆ, ಅದು ನಿನ್ ಕನ್ಸಿಂದಮ್ಮ, ಈಗ ನಾನ್ ನಿನಗ್ ಫೋನ್ ಮಾಡಿದ್ದು ಒಂದು ಒಳ್ಳೆ ಸುದ್ದಿ ಹೇಳಕ್ಕೆ ಅಂತ. ಅದಕ್ಕೆ ಕಾವ್ಯ ಹೇಳ್ತಾಳೆ, ಏನಪ್ಪಾ ಅದು ಅಂತ. ಅದಕ್ಕೆ ಅವರಪ್ಪ ಹೇಳ್ತಾರೆ, ನಾನು ನಿಮ್ಮ ಅಕ್ಕನ್ಗೆ ಒಂದೊಳ್ಳೆ ಹುಡುಗನ ಸೆಟ್ ಮಾಡಿದೀನಿ ಅಂತ. ಕಾವ್ಯ ಕೇಳ್ತಾರೆ, ಹೌದಾ, ಹೇಗಪ್ಪ ಇದೆಲ್ಲ ಅಂತ. ಹೌದು, ಅವ್ನು ನಮ್ಗ್ ಗೊತ್ತಿರೋ ಹುಡ್ಗನೇ, ಹಾಗಾಗಿ ಇದೇ ಊರವನು ಅಂತ ಹೇಳ್ತಾರೆ. ಆವಾಗ ಒಂದ್ ನಿಮಿಷ ಕಾವ್ಯಂಗೆ ಶಾಕ್ ಆಗುತ್ತೆ. ಅವನು ನಿನಗೂ ಗೊತ್ತಮ್ಮ ಅಂತ. ನನಗೂ ಗೊತ್ತಿರೋರಮ್ಮ, ಯಾರಪ್ಪ ಅಂತ. ಅದೇ ನಮ್ ಕಲ್ಯಾಣಿ ಮಗ ಮಾದೇವ ಅಂತ ಅಂತ ಹೇಳ್ತಾರೆ. ಅವಾಗ ನಮ್ ಎರಡನೇ ಹೀರೋಯಿನ್ಗೆ ಶಾಕ್ ಆಗೋಗುತ್ತೆ. ಅವಾಗ ನಮ್ ಕಾವ್ಯ ಹೇಳ್ತಾಳೆ, ಏನಪ್ಪ ನಮ್ಮ ಅಕ್ಕನ ನೀನು ಮಾದೇವನ್ ಕೊಡೋದಾ ಅಂತ. ಅದಕ್ಕೆ ಸತ್ಯನಾರಾಯಣ ಅವ್ರ ಅಪ್ಪ ಕೇಳ್ತಾರೆ, ಯಾಕಮ್ಮ ಏನಾಯ್ತಮ್ಮ ಅಂತ. ಅಲ್ಲ ಅಪ್ಪ, ನೀನ್ ಅಕ್ಕನಿಗೂ ಆ ಮಾದೇವನ್ಗೆ ಜೋಡಿನ, ಅವರಿಬ್ರು ಮ್ಯಾಚೇ ಆಗಲ್ಲ, ಈ ಚಾನ್ಸೇ ಇಲ್ಲ. ಅಪ್ಪ ನಿಜ ಹೇಳಿ, ನೀವ್ ಅಕ್ಕನ್ಗೊಂದ್ ಮಾತ್ ಕೇಳಿದೀರೋ ಇಲ್ವಾ ಹಾಗೆ ಮುಂದುವರೆದಿದ್ದೀರಾ ಅಂತ ಕೇಳ್ತಾರೆ. ಅವಾಗ ಸತ್ಯನಾರಾಯಣ ಸಹ ಹಾಗೇನಿಲ್ಲ ಅಮ್ಮ, ಏನಮ್ಮ ಕೇಳೋದು, ಅವಳು ಇನ್ನೂ ಚಿಕ್ಕ ಹುಡುಗಿ ಅಂತ. ಅಯ್ಯೋ ಅಪ್ಪ, ಅವಳ ನಿರ್ಧಾರನೇ ಮುಖ್ಯ ಅಪ್ಪ ಅಂತ ಹೇಳ್ತಾರೆ. ಅಷ್ಟೊತ್ತಲ್ಲಿ ಹೀರೋಯಿನ್ ತಾಯಿನೇ ಫೋನ್ ಕಿತ್ಕೋತಾಳೆ. ಫೋನ್ ಕಿತ್ಕೋತಾರೆ. ಅವಾಗ ಶಾರದಾ ಅವ್ರು ಮಾತಾಡ್ತಾರೆ, ಏಯ್ ಪ್ರೇಮ, ನಿನ್ಗೇನೆ ಮಹಾದೇವನ ದೇವಿ ಮದ್ವೆ ಆದ್ರೆ ನಿಂಗೇನೆ ಸಮಸ್ಯೆ? ಅದಕ್ಕೆ ಕಾವ್ಯ ಹೇಳ್ತಲ್ಲ, ಹಾಗಲ್ಲ ಅಮ್ಮ ಅದು ಅಂತ. ಅದಕ್ಕೆ ಅವ್ರಮ್ಮ ಹೇಳ್ತಾರೆ, ಹಾಗೂ ಇಲ್ಲ ಹೀಗೂ ಇಲ್ಲ, ಅವರಪ್ಪ ಒಂದ್ ನಿರ್ಧಾರ ತಗೊಂಡ್ರೆ ಅವಳು ಒಳ್ಳೇದಕ್ಕೆ ಅಂತ ಅವಳಿಗೂ ಗೊತ್ತಿರುತ್ತೆ. ಅವರಪ್ಪ ಇಷ್ಟು ದಿನ ತಗೊಂಡ ನಿರ್ಧಾರಕ್ಕೆ ಅವಳು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ನೀನ್ ಯಾವಾಗ ಊರ್ ಬರ್ತಾ ಇದೀಯಾ? ಅದಕ್ಕೆ ಕಾವ್ಯ ಹೇಳ್ತೀನಿ, 2 ದಿನ ಬಾ, ಬಂದ್ಮೇಲೆ ಮಾತಾಡೋಣ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಈ ಕಡೆ ನಮ್ಮ ಎರಡನೇ ಹೀರೋಗೆ ತಲೆ ಟೆನ್ಷನ್ ಶುರು ಆಗುತ್ತೆ. ನಮ್ ದೇವಿ ಏನೇನ್ ಮಾತಾಡಿದ್ಲು, ನಮ್ ಪ್ರೇಮ ಏನೇನೆಲ್ಲ ಅಂದಿದ್ಲು, ಅವಳು ನಿನ್ನನ್ ಪ್ರೀತಿಸಿ ಅವ್ರನ್ನ ಹೇಗ್ ಮದ್ವೆ ಆಗಕ್ಕಾಗತ್ತೆ ಅಂತೆಲ್ಲ ಹೇಳಿದ್ನ ನೆನ್ಸ್ಕೊಂಡ್ ಕೊರ್ಗಕ್ ಶುರು ಮಾಡ್ತಾನೆ. ಅಷ್ಟೊತ್ತಿಗೆ ಅಲ್ಲಿ ನಮ್ಮ ಮೊದ್ಲೇ ಹೀರೋ ಮಹಾದೇವ್ ಬಂದು, ಏನೋ ಯೋಚನೆ ಮಾಡ್ತಿದ್ಯಾ, ಯಾಕೋ ಇಷ್ಟು ಸೀರಿಯಸ್ ಆಗಿದ್ಯಾ ಅಂತ ಕೇಳ್ತಾನೆ. ನನಗೆ ಪ್ರೇಮ ನನ್ನ ಮದ್ವೆ ಆಗಕ್ ಒಪ್ಕೊಂಡಿರೋದು ನಂಗೆ ತುಂಬಾ ಖುಷಿ ಆಗ್ತಿದೆ, ಅವ್ರು ಯಾವಾಗ್ಲೂ ಚೆನ್ನಾಗಿರ್ಬೇಕು, ದೇವ್ರ ದಯೆಯಿಂದ ಈ ಮದ್ವೆಗೆ ಯಾವ ರೀತಿನೂ ಗಂಡಾಂತರ ಬರ್ದೇ ಇದ್ರೆ ಸಾಕು. ರಾಮ್, ನಿನ್ನ ಹತ್ರ ನಾನೊಂದೇನೋ ಕೇಳ್ತೀನಿ, ಇಲ್ಲ ಅಂತ ಹೇಳ್ಬಾರ್ದು ಅಂತ. ಅದಕ್ಕೆ ರಾಮ್ ಹೇಳ್ತಾನೆ, ಹೇಳೋಣ ಏನು ಅಂತ. ಅದಕ್ಕೆ ಮಹಾದೇವ್ ಹೇಳ್ತಾನೆ, ನಿಂಗ್ ಗೊತ್ತಲ್ಲ ನಾಳೆ ಪ್ರೇಮ ಮನೆಯಲ್ಲಿ ಹೂ ಮುಡ್ಸೋ ಶಾಸ್ತ್ರ ಇದೆ, ನಿಂಗ್ ಗೊತ್ತಲ್ಲ ಇದೆಲ್ಲ ನಂಗೆ ಆಗ್ ಬರಲ್ಲ ಅಂತ, ಅದಕ್ಕೆ ನೀನು ನನ್ ಜೊತೆ ನಾಳೆ ಬಾ, ಅವಾಗ ನನ್ಗೆ 100 ಬಾನೆ ಬಲ ಬಂದಂಗ ಆಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ರಾಮ್ ಹೇಳ್ತಾನೆ, ಅಯ್ಯೋ ಅಣ್ಣ, ನಾಳೆ ಒಂದು ಧನರ್ಜನ್ ಇದಾರಲ್ಲ ಮ್ಯಾನೇಜರ್, ಅವ್ರ ಮನೇಲಿ ಹತ್ರ ಒಂದ್ ಮೀಟಿಂಗ್ ಇದೆ ಅಂತ ಹೇಳ್ತಾನೆ. ಅದಕ್ಕೆ ಮಹಾದೇವ್ ಹೇಳ್ತಾನೆ, ಅದೆಂತ ಇಲ್ಲ, ಏನೇ ಕೆಲ್ಸ ಇದ್ರು ಬಿಟ್ಟಾಕ್ಬಿಟ್ಟು ನೀನ್ ನನ್ ಜೊತೆ ಬರ್ಬೇಕು ಅಷ್ಟೇ, ಅಣ್ಣಂಗೋಸ್ಕರ ನೀನ್ ಅಷ್ಟು ಮಾಡಕ್ಕಾಗಲ್ವೇನೋ ಅಂತ ಹೇಳ್ತಾರೆ. ಹೌದು, ಪ್ರೇಮ ಹೇಗೋ ಅಂತ ಕೇಳ್ತಾರೆ. ಆದ್ರೆ ರಾಮ್ಗೊಂದ್ ನಿಮಿಷ ಶಾಕ್ ಆಗುತ್ತೆ. ಅಮ್ಮ ಸತ್ಯನಾರಾಯಣ ಅಂಕಲ್ ಮಗಳದ್ದು ಮದ್ವೆ ಫಿಕ್ಸ್ ಆದಾಗಿಂದ ಪ್ರೇಮ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ಅಮ್ಮ ಹೇಳೋ ರೀತಿ ನೋಡೋದಾದ್ರೆ ಅವಳು ತುಂಬಾ ಒಳ್ಳೆ ಹುಡುಗಿ ಅನ್ಸ್ತಾಳೆ ಕಣೋ. ಅಷ್ಟ್ ಮಾತಾಡ್ತಾಳೆ. ಅವ್ರ ತಂಗಿ ಪುಟಕ ಬರ್ತಾಳೆ. ಪುಟಕನು ಏನು ಪುಟಕ ಅಷ್ಟೊಂದ್ ಖುಷಿ ಆಗಿದ್ಯಾ ಅಂತ. ಅದಕ್ಕೆ ಪುಟಕ ಸನ್ನೆ ಮಾಡಿ ಹೇಳ್ತಾಳೆ, ನಿನ್ ಮದ್ವೆ ಫಿಕ್ಸ್ ಆಯ್ತಲ್ಲ, ಆ ಖುಷಿಗೆ ನಿಂಗೋಸ್ಕರ ಜಾಮೂನ್ ಮಾಡ್ಕೊಂಡ್ ಬಂದಿದ್ದೀನಿ ತಗೋ ತಿನ್ನು ಅಂತ ಹೇಳ್ತಾರೆ. ಅದಕ್ಕೆ ಹೌದಾ ಹಂಗೆ ಅಂತ ಹೇಳ್ಬಿಟ್ಟು ಮಾದೇವು ನಮ್ಮ ಮೊದ್ಲೇ ಹೀರೋಯಿನ್ ಹೀರೋ ಮತ್ತೆ ಮೊದ್ಲೇ ಎರಡನೇ ಹೀರೋ ಇಬ್ರು ಸ್ವೀಟ್ ತಿನ್ಸಿ ತಂಗಿಗೂ ಸ್ವೀಟ್ ತಿನ್ಸ್ತಾರೆ. ಇಲ್ಲಿ ನಮ್ಮ ಮೊದ್ಲೇ ಹೀರೋಯಿನ್ ರೆಡಿ ಆಗಿರ್ತಾಳೆ. ಅಷ್ಟೊತ್ತಲ್ಲಿ ಅವರಮ್ಮ ಬಂದು ರೆಡಿ ಮಾಡಿ ನೀನ್ ನೋಡಕ್ಕೆ ಚಿನ್ನದ ಗೊಂಬೆ ಕಂಡ ಕಾಣ್ತೀಯ ಅಂತ ಹೇಳಿ ದೃಷ್ಟಿ ತೆಗಿತಾರೆ. ಆದ್ರೆ ಇಲ್ಲಿ ನಮ್ಮ ಹೀರೋಯಿನ್ ಮಖ ಊದಿಸ್ಕೊಂಡ್ ಕೂತಿರ್ತಾರೆ. ಅವರಮ್ಮ ಕೇಳ್ತಾರೆ, ಯಾಕ್ ನೀನು ಹಿಂಗೆ ಮಾತಾಡದೆ ಸೈಲೆಂಟ್ ಆಗಿ ಕೂತಿದೀಯ, ಯಾಕ್ ಮಖ ಊದಿಸ್ಕೊಂಡಿದ್ಯಾ, ನೀನ್ ನೋಡಕ್ ಗಂಡ್ ಕಡೆಯವ್ರು ಬರ್ತಾ ಇದಾರಲ್ವಾ, ನೀನ್ ನಕ್ಕದ್ರೆ ಇನ್ನೂ ತುಂಬಾ ಚೆನ್ನಾಗ್ ಕಾಣಿಸ್ತೀಯ, ನಾನು ಮದ್ವೆ ಆಗೋ ಟೈಮಲ್ಲಿ ನಿಮ್ಮಪ್ಪ ನಾನು ನೋಡಕ್ ಬಂದಾಗ ನನಗೂ ಕೈ ಕಾಲೆಲ್ಲ ನಡುಕ್ತಿತ್ತು. ಅಷ್ಟೊತ್ತಲ್ಲ ಅವ್ರಪ್ಪ ರೂಮ್ ಒಳಕ್ ಎಂಟ್ರಿ ಆಗ್ತಾರೆ. ಓ ನಮ್ ಹುಡ್ಗಿ ನನ್ ಮಗಳು ಮಖದಲ್ಲಿ ಮದ್ವೆ ಕಳೆ ಬಂದ್ಬಿಟ್ಟಿದ್ಯಲ್ಲ ಅಂತ. ಅಷ್ಟೊತ್ತಲ್ಲಿ ನಮ್ ಹೀರೋಯಿನ್ ಎದ್ದಿ, ಅಪ್ಪ ನಾನ್ ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಅವರಪ್ಪ ಹೇಳ್ತಾರೆ, ಸತ್ಯನಾರಾಯಣ ಅದೇನಂತ ಹೇಳು ಮಗಳೇ ಅಂತ. ಅದಕ್ಕೆ ನಮ್ಮ ಹೀರೋಯಿನ್ ಪ್ರೇಮ ಹೇಳ್ತಾಳೆ, ಅಪ್ಪ ನಾನ್ ನಿಮ್ಮ ಹತ್ರ ಒಂದ್ ವಿಚಾರ ಅದು ಅನ್ನೋಷ್ಟರಲ್ಲಿ ಗಂಡನ್ ಕಡೆಯವ್ರು ಬಂದಿದ್ದು ಗಾಡಿ ಸೌಂಡ್ ಆಗುತ್ತೆ. ಆವಾಗ ಅವ್ರಮ್ಮ ಹೇಳ್ತಾರೆ, ರೀ ಅವ್ರು ಬಂದ್ರು ಅನ್ಸುತ್ತೆ, ಬನ್ರಿ ಹೋಗೋಣ ಅಂತ ಹೇಳಿ ಅವ್ರನ್ನ ಹೋಗ್ತಾರೆ. ಅಲ್ಲೋ ಅಷ್ಟೊತ್ತಲ್ಲಿ ಪಾಪ ನಮ್ಮ ಪ್ರೇಮಗೆ ಮನ್ಸ್ ಹೊಡೆದೋದಂಗ ಆಗುತ್ತೆ, ಒಂದ್ ನಿಮಿಷ ಬೇಜಾರು ಆಗುತ್ತೆ, ಏನಿದು ಇಂಥ ಕೆಲ್ಸ ಆಗೋಯ್ತಲ್ಲ. ಅಷ್ಟೊತ್ತಲ್ಲಿ ನಮ್ಮ ಮೊದ್ಲೇ ಹೀರೋಯಿನ್ ಮನೆ ಬಾಗ್ಲತ್ರ ಬಂದು ಮಿಡಿ ಫ್ಯಾಮಿಲಿ ಜೊತೆ ನಿಂತಿರ್ತಾರೆ. ಅಷ್ಟೊತ್ತಲ್ಲಿ ಓಡ್ ಬಂದ ಹೀರೋಯಿನ್ ತಾಯಿ ಇಬ್ರು, ಹೀರೋಯಿನ್ ತಾಯಿ ಅವ್ರಿಗೆ ಆರತಿ ಎತ್ತಿ ಒಳಗಡೆ ಬಂದು ಅವ್ರನ್ನೆಲ್ಲ ಕೂಡಿಸ್ತಾರೆ. ಆದ್ರೆ ಹೀರೋನ ತಂಗಿ ಕುತ್ಕೊಳ್ಳೋದಿಲ್ಲ. ಅದಕ್ಕೆ ಅವರಪ್ಪ ಕೇಳ್ತಾರೆ ಸತ್ಯನಾರಾಯಣ ಅವರು, ಯಾಕಮ್ಮ ನಿಂತಿದೀಯ, ಕುತ್ಕೋಬಾ ಅಂತ. ಅದಕ್ಕೆ ಹುಡ್ಗಿ ಎಲ್ಲಿ ಅಂತ ಕೇಳ್ತಾರೆ. ಅದಕ್ಕೆ ಹುಡ್ಗಿನ ಹುಡುಕ್ತಾ ಇದೀಯ ನೀನ್ ಪ್ರೇಮನ, ಪ್ರೇಮ ಮೇಲಿದ್ದಾಳೆ ಹೋಗಮ್ಮ ಮೇ ಅಂತ ಹೇಳ್ತಾರೆ. ಅವಾಗ ಕಲ್ಯಾಣಿ ಅಮ್ಮ ಹೇಳ್ತಾಳೆ, ಪ್ರೇಮ ನಮ್ಮ ಮಹಾದೇವನ ಮದ್ವೆ ಆಗ್ತೀನಿ ಹೇಳ್ದಾಗಿಂದನು ನಮ್ ಪಂಚಮಿ ಪ್ರೇಮನ ಮೀಟ್ ಮಾಡಕ್ಕೆ ಕಾಯ್ತಾನೆ ಇದ್ಲು. ಹೌದಾ, ಹಾಗಾದ್ರೆ ಎಲ್ಲ ದೇವ್ರ ದಯೆಯಿಂದ ಚೆನ್ನಾಗ್ ಆಗ್ಬಿಟ್ರೆ ಸಾಕು ಅಂತ ಸತ್ಯನಾರಾಯಣ ಸ್ವಾಮಿ ಹೇಳ್ತಾರೆ. ಅದಕ್ಕೆ ಅಲ್ಲಿದ್ದಿದ್ದ ಚಿಕ್ಕಪ್ಪ ಹೇಳ್ತಾರೆ, ನೋಡು ನಮ್ಮ ಮಹಾದೇವನ್ಗೆ ಹೊಸ ಕಳೆ ಬಂದಿದೆ ಅಂತ. ಅದಕ್ಕೆ ಶಾರದಾ ಹೇಳ್ತಾಳೆ, ನಮ್ಮ ಹೀರೋಯಿನ್ ತಾಯಿ ಹೇಳ್ತಾಳೆ, ನನ್ನ ಮಗಳೂನು ಇಷ್ಟ ದಿನ ಒಟ ಒಟ ಅಂತಿದ್ದವಳು, ಈಗ ಮಾತಾಡಿದ್ರೆ ಒಂದ್ ಮಾತಾಡಕ್ ಮುಜುಗರ ಪಟ್ಕೋತಾಳೆ, ಅಷ್ಟು ಸೈಲೆಂಟ್ ಆಗ್ಬಿಟ್ಟಿದ್ದಾಳೆ ಅಂತ ಹೇಳ್ತಾರೆ. ಈ ಕಡೆ ರಾಮಮ್ಮ ಯಾವ್ದೋ ಪ್ರಪಂಚದಲ್ಲಿ ಮುಳುಗೋಗಿರ್ತಾಳೆ. ಅಯ್ಯೋ ದೇವಿ, ಪ್ರೇಮಂಗೆ ಏನಾಗಿದೆ, ಅವಳು ಏನ್ ಯೋಚನೆ ಮಾಡ್ತಿದ್ದಾಳೆ, ಅವಳ ಮನ್ಸಲ್ಲಿ ಯಾಕೆ ಇಂಥದ್ದೆಲ್ಲ ಬಂತು ಅಂತ. ಆಂಟಿ ಅಷ್ಟೊತ್ತಲ್ಲಿ ಜ್ಯೂಸ್ ತಗೊಂಡ್ ಬಂದು ರಾಮ್ ಜ್ಯೂಸ್ ತಗೋ ಅಂತ ಕೇಳ್ತಾರೆ. ಆದ್ರೆ ರಾಮ್ಗೆ ಅದ್ರ ಮೇಲೆ ಪ್ರಜ್ಞೆನೇ ಇರಲ್ಲ. ಆವಾಗ ಶಾರದಮ್ಮ ಹೇಳ್ತಾಳೆ, ರಾಮ್ ತಗೋ ಜ್ಯೂಸ್ ತಗೋ ಯಾಕೆ ಅಂತ ಕೇಳ್ತಾರೆ. ಪಂಚಮಿ ಇಲ್ಲಿ ಪ್ರೇಮ ರೂಮಿಗೆ ಬಂದ್ಬಿಟ್ಟು, ನೀನ್ ನಮ್ಮ ಅಣ್ಣನ್ಗೆ ಮದ್ವೆ ಆಗೋಗ್ ಒಪ್ಕೊಂಡಿದ್ ನಂಗೆ ತುಂಬಾ ಖುಷಿ ಆಯ್ತು, ನೀನ್ ನೋಡೋಕ್ ತುಂಬಾ ಸುಂದರವಾಗಿ ಕಾಣ್ತಿದೀಯ ಅಂತ ಹೇಳಿ ಸನ್ನೆ ಮಾಡಿ ಹೇಳಕ್ ಶುರು ಮಾಡ್ತಾಳೆ. ನಿಂದು ನಮ್ಮ ಅಣ್ಣಂದು ಒಳ್ಳೆ ಜೋಡಿ, ನಂಗ ಆ ಜೋಡಿ ನೋಡಿದ್ರೆ ಖುಷಿ ಆಗತ್ತೆ ಅಂತ ಹೇಳ್ತಿರ್ತಾರೆ. ಅಷ್ಟೊತ್ತಲ್ಲಿ ನಮ್ಮ ಪ್ರೇಮ ತಾಯಿಯಾದ ಶಾರದಾ ಬರ್ತಾರೆ. ನೋಡ್ದ ಪ್ರೇಮ, ನಿನ್ನನ್ನ ತುಂಬಾ ಹಚ್ಕೊಂಡಿದ್ದಾಳೆ, ನೀನು ಅಂದ್ರೆ ಎಷ್ಟ್ ಇಷ್ಟ ಪಡ್ತಾಳೆ ನಿನ್ನ ಆದ್ನಿ, ನೀನ್ ಒಳ್ಳೆ ಮನೆಗ್ ಸೇರ್ತಾ ಇದೀಯ, ತುಂಬಾ ಒಳ್ಳೆ ಮನೇಲಿ ಇದೀಯ. ಅದಕ್ಕೆ ಅವರಮ್ಮ ಹೇಳ್ತಾಳೆ, ಯಾಕೆ ಇನ್ನು ಮಖನ ಉದಿಸ್ಕೊಂಡಿದೀಯ, ಯಾಕೆ ಹಿಂಗೆಲ್ಲ ಬದ್ಲಾಗ್ಬೇಡ ಕಣೆ, ನೀನ್ ಮುಂಚೆ ಇದ್ದಂಗೆ ಇರೆ, ನನ್ಗೆ ಅವಾಗ ಖುಷಿ ಆಗತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಪಂಚಮಿ ಹೇಳ್ತಾಳೆ, ನಮ್ಮ ಅಣ್ಣ ನೋಡಿ ನಿಂಗ್ ಭಯ ಆಗ್ತಾ ಇದೀಯಾ, ಎದ್ರುಕೋಬೇಡ, ನಮ್ಮಣ್ಣ ತುಂಬಾ ಒಳ್ಳೆಯವನು ಅಂತ ಪಂಚಮಿ ಸನ್ನೆ ಮಾಡಿ ತೋರಿಸ್ತಾಳೆ. ಆಮೇಲೆ ಶಾರದಾ ಹೇಳ್ತಾಳೆ, ಪಂಚಮಿ ನೀವಿಬ್ರು ಕರ್ಕೊಂಡು ಬನ್ನಿ ಕೆಳಗಡೆ ಅಂತ ಹೇಳ್ಬಿಟ್ಟು ಶಾರದಾ ಹೊರ್ಟೋಗ್ತಾರೆ. ಅವರಿಬ್ರು ಇವಳನ್ನ ಕರ್ಕೊಂಡು ಕೆಳಗಡೆ ಬರ್ತಾರೆ. ಬಂದಿದ ತಕ್ಷಣ ಅವರಮ್ಮ ಕಲ್ಯಾಣಿ ಅಮ್ಮ ಅವಳನ್ನ ಕರ್ಕೊಂಡು ಪಕ್ಕ ಕುಣ್ಸ್ಕೋತಾರೆ. ಪ್ರೇಮ ಬಂದ್ ಕುತ್ಕೋತಾ ಇದ್ದಂಗೆ ಮಹಾದೇವಂಗೆ ನಾಚಿಕೆ ಶುರು ಆಗುತ್ತೆ. ತಲೆ ಬಗ್ಸಕ್ ಶುರು ಮಾಡ್ತಾರೆ. ಅಲ್ಲಿರೋರೆಲ್ಲ ಆಡ್ಕೋತಾರೆ, ಯಾಕೆ ನಮ್ಮ ಮಲುಗೆ ನಾಚಿಕೆ ಬಂದ್ಬಿಟ್ಟಿದೆ, ತಲೆ ಎತ್ತು ಒಂಚೂರು ಹುಡ್ಗಿನ್ ನೋಡಪ್ಪ ಅಂತ. ಎಲ್ಲ ಅವ್ನ್ ಮಾಡ್ತಾ ಇದ್ದ ತಮಾಷೆ ನೋಡಿ ನಗ್ತಾರೆ. ಆದ್ರೆ ಕಲ್ಯಾಣಿ ಅಮ್ಮನಿಗೆ ಪ್ರೇಮನ್ ಮೇಲೆ ಕಣ್ಣಿರುತ್ತೆ. ಪ್ರೇಮ, ನಿನ್ಗೆ ನನ್ನ ಮಗನ್ ಮೇಲೆ ಇಷ್ಟ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಪ್ರೇಮ ಎದ್ ನಿಂತ್ಕೊಬಿಡ್ತಾಳೆ. ಅಲ್ಲಿ ಇಮಿಡಿಯೇಟ್ಲಿ ಎಲ್ಲಾರ್ಗೂ ಅಲ್ಲಿಗೆ ಶಾಕ್ ಆಗುತ್ತೆ. ಹಾಗಾದ್ರೆ ಪ್ರೇಮ ನಾಳೆ ಏನ್ ಹೇಳ್ತಾಳೆ, ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ, ಇಲ್ಲ ಇದೆ ಅಂತ ಹೇಳ್ತಾಳೆ? ಹಾಗಾದ್ರೆ ಮಹಾದೇವನ ಒಪ್ಕೋತಾಳ, ಮದ್ವೆ ಆಗ್ತಾಳ? ಹಾಗಾದ್ರೆ ನಾಳೆನ ಎಪಿಸೋಡ್ ನ ಮಿಸ್ ಮಾಡ್ದೆ ನೋಡಿ. ನಮ್ ಇಬ್ರು ಹೀರೋಯಿನು ಇಬ್ರು ಹೀರೋಗಳ ಮದ್ವೆ ನಿಜವಾನು ನಡೆಯುತ್ತಾ, ಇಲ್ಲ ಎಕ್ಸ್ಚೇಂಜ್ ಆಗ್ತಾರ? ನಾಳೆನ ಎಪಿಸೋಡ್ ಅಲ್ಲಿ ಮಿಸ್ ಮಾಡ್ದೆ ನೋಡಿ. ಜೈ ಶ್ರೀರಾಮ್.